ತಕ್ಷಣ ಜ್ಞಾಪಕ ಬಂದಿದ್ದು, ಅಲ್ಲಿ ಒಬ್ಬ ಶಿವಣ್ಣ ಅಂತ ಒಬ್ಬ ಹುಡುಗ ಇದ್ದ ಹುಣಸೂರು. ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಕ್ಕೆ ಬರೋನು. ನಮ್ಮಪ್ಪ ನನಗೆ ಏನು ಬೇಕು ಅಂದರೆ ಎರಡು ಡಿಮಾಂಡ್ ಇಡ್ತಾ ಇದ್ದೆ ಅವ್ರ ಎದುರಿಗೆ, ನಿಂಬೆ ಹುಳಿ ಪೆಪ್ಪರ್ಮೆಂಟು ಮತ್ತು ಕಿತ್ತಳೆ ಹಣ್ಣಿನ ಪೆಪ್ಪರ್ಮೆಂಟು. ಸೊ ಈಗ ಮಾತ್ರ ಅಲ್ಲ, ನಾನು ಚಿಕ್ಕವನಾಗಿದ್ದಾಗ ಕೂಡ ಪೆಪ್ಪರ್ಮೆಂಟನ್ನು ನಮ್ಮ ಅಪ್ಪನ ಕೇಳ್ತಾ ಇದ್ದೆ, ಜ್ಞಾಪಕ ಬಂತು.
ಕೊಡವ ಕೊಡವ ಎಲ್ಲರಿಗೂ ಅವ್ರು ಮಾತಾಡೋದು.
ಹಾಗಾಗಿ ನನ್ನ ಬಾಲ್ಯದ ನೆನಪು ಬಂತು. ಟೈಟಲ್ ನೋಡಿದ ತಕ್ಷಣ ಹುಣಸೂರು ಬಂತು. ಅದಕ್ಕೋಸ್ಕರ ನಾನು ಒಂದು ತೀರ್ಮಾನ ಮಾಡಿದೆ, ನನಗೆ ಇವ್ರು ಯಾರೂ ಪರಿಚಯ ಇಲ್ಲದೆ ಇದ್ರೂ ಪರವಾಗಿಲ್ಲ, ಇವರು ಯಾರೂ ಕೂಡ ನನ್ನ ಪುಸ್ತಕ ಯಾವುದೂ ಓದಿಲ್ಲ ಅಂತ ಡೆಫಿನೆಟ್ ಆಗಿ ನನಗೆ ಗೊತ್ತಿದ್ರೂ ಪರವಾಗಿಲ್ಲ, ಇವ್ರು ಓದಿರಲಿ ಬಿಡಲಿ, ನಾನಂತೂ ಹೋಗೋದೇ ಮಾತಾಡೋದೆ ಅಂತ ತೀರ್ಮಾನ ಮಾಡಿದೆ. ಆಯ್ತಾ? ಹುಣಸೂರು ಒಂಥರ ವಿಚಿತ್ರವಾದ ಊರದು. ಅಲ್ಲಿ ನಾನು ಸ್ವಲ್ಪ ಬುದ್ಧಿ ಬಲ್ತ ಮೇಲೆ ಒಂದು 2-3 ಸರ್ತಿ ಹೋಗಿದ್ದೇನೆ ಅಷ್ಟೇ, ಜಾಸ್ತಿ ಹೋಗಿಲ್ಲ. ಆಗ ಕಾಲೇಜ್ ಗಿಲೇಜ್ ಏನೂ ಇರಲಿಲ್ಲ ಊರಲ್ಲಿ. ಸಂತೆ ನಡೆಯೋದು ನಮ್ಮ ಮನೆ ಮುಂದೆನೆ. ಎರಡು ದೊಡ್ಡ ಹುಣಸೆ ಮರ ಬೇರೆ ಇದ್ವು. ಆಯ್ತು, ನಮ್ಮ ಮನೆ ಬಂದಾಗ ಹುಣಸೆ ಮರ ಇದೆ ಅಂತ ಹುಣಸೂರ ಅಂತ ತಮಾಷೆ ಮಾಡೋರು.
ಕೈ ಎತ್ತ ಮುಳ್ಳಿದೆ ಮುಖ ಕಾಣ್ಲಿ.
ಆಮೇಲೆ ಬುದ್ಧಿ ಬಂತ ಗೊತ್ತಾಯಿತು, ಅದೊಂದು ಸ್ವಲ್ಪ ಅಲೆಮಾರಿ ಜನಾಂಗಗಳು ಜಾಸ್ತಿ ಇರುವ, ಬಡವರು ಹೆಚ್ಚಾಗಿರುವ, ವಿದ್ಯಾಭ್ಯಾಸ ಆಧುನಿಕ ವಿದ್ಯಾಭ್ಯಾಸಕ್ಕೆ ಹೆಚ್ಚು ತೆರೆದುಕೊಳ್ಳದೇ ಇರುವ, ಮೈಸೂರು ಹತ್ರ ಇದ್ದರೂ ಕೂಡ ಮಲೆನಾಡಿನ ಅಂತ ಅಲ್ಲದ, ಮಲೆನಾಡು ಒಂಥರ ಹೇಗೋ ಆಧುನಿಕತೆ ತೆರ್ಕೊಂಡ್ಬಿಡ್ತಿದೆ, ಹಂಗಲ್ಲ, ಕಾಡಿನೊಳಗೆ ಬದುಕುವ ಜನ ಜಾಸ್ತಿ ಇರುವ ಒಂಥರ ವಿಚಿತ್ರವಾದ ಪ್ರದೇಶ.
ಫೋಟೋ ತೆಗ್ದ ನಂದ. ನನ್ನ ಫೋಟೋ ಎಲ್ಲಿದೆಲ್ಲ?
ಚಿಕ್ಕಂದಲ್ಲಿ ಅದು ನನ್ನ ನೆನಪಲ್ಲಿ ಹೇಗೇಗೋ ಉಳ್ಕೊಂಡಿದೆ. ಆ ಲಕ್ಷ್ಮಣ ತೀರ್ಥ ನದಿ ನೋಡಿದಾಗೆಲ್ಲ ಭಯ ಆಗೋದು ನನಗೆ, ಒಂಥರ ವಿಚಿತ್ರವಾದ ಭಯ ಆಗೋದು. ಅವೆಲ್ಲ ನೆನಪಿಗೆ ಬಂದು ಇಲ್ಲಿಂದ ಒಬ್ಬ ಕವಿ ಒಂದು ಪುಸ್ತಕ ಬರ್ದಿದ್ದೇನೆ ಅಂದರೆ ಹೋಗಬೇಕು ಅಂದ್ಕೊಂಡು ಬಂದೆ. ಆಮೇಲೆ ಇಲ್ಲಿಗೆ ಬಂದ ತಕ್ಷಣ ನನಗೆ ಬಹಳ ಸಂತೋಷ ಆಗಿದ್ದು ಎರಡು ಕಾರಣ. ಒಂದು, ಚಂದ್ರು ಅವರ ಅಪ್ಪ ಅಮ್ಮ ಈ ಪುಸ್ತಕನ ಬಿಡುಗಡೆ ಮಾಡಿದ್ದು.
ಯಾವನ್ನ ಕೂಡ ಕಲ್ತ್ಬಿಟ್ಟನ.
ಅದನ್ನು ನೋಡ್ತಾ ನನ್ನ ಮನಸ್ಸಲ್ಲಿ ಬಂದ ಒಂದು ಸಂಗತಿ, ಮತ್ತು ನಮ್ಮ ಹಿರಿಯರು, ನನಗಿಂತ ವಯಸ್ಸಿನಲ್ಲಿ ಬಹಳ ದೊಡ್ಡವರು, ತೀರೋಗಿದ್ದಾರೆ ಈಗ, ರಾಮಚಂದ್ರ ಶರ್ಮಾ ಅಂತ, ಅವರು ಹೇಳ್ತಾ ಇದ್ದ ಮಾತು ಜ್ಞಾಪಕ ಬಂತು. ರಾಮಚಂದ್ರ ಶರ್ಮಾ ಕನ್ನಡದಲ್ಲಿ ಬಹಳ ದೊಡ್ಡ ನವ್ಯ ಕವಿ ಅಂತ ಹೆಸರಾಗಿದೆ. ಅವರು ಹೇಳೋರು, ನಾಗಭೂಷಣ್ ನಾನು ಪದ್ಯ ಬರೀತೀನಿ, ಬಟ್ ನಮ್ಮಮ್ಮನಿಗೆ ಅದು ಏನು ಅರ್ಥನೇ ಆಗಲ್ಲ ಕಣ್ರಿ.
ನನಗೆ ನಾನು ಬರೆಯೋಕ್ಕೆ ಶುರು ಮಾಡಿದ್ರೆ ಅಂದ್ಕೊಳ್ತಾ ಇದ್ದೆ. ಹಾಗೇನು DTP ಎಲ್ಲ ಇರಲಿಲ್ಲ, ಕೈಯಲ್ಲಿ ಜೋಡಿಸೋದು. ನಾನು ಬರ್ಕೊಡ್ತೀನಿ, ಅವ್ರು ಕಂಪೋಸ್ ಮಾಡ್ತಾರೆ.
ಹೆಂಗಿದೆ ನಮ್ಮದು?
ನಾನು ಬರ್ದಿದ್ದು ಅವ್ರಿಗೆ ಅರ್ಥ ಆಗುತ್ತಾ ಅಥವಾ ಬೈಕತ್ತಾರ ನಗ್ತಾರ ಏನು ಅಂತ ಯೋಚನೆ ಮಾಡ್ತಿದ್ದೆ.
ಹಿಂಗೆ ತೆಗಿಬೇಕು, ಆಮೇಲೆ ತೆಗಿ.
ಸ್ನೇಹಿತರೆ,
ಹಿಂಗಿಲ್ದಾಗ ತೆಗಿಬೇಕು, ಕವರ್ ಮಾಡಬೇಕು.
ಈ ಶಿಕ್ಷಣ ಎಂಥ ಕೆಲಸ ಮಾಡುತ್ತೆ ಅಂದರೆ, ನಾವು ಸ್ವಲ್ಪ ಓದ್ತಿದ್ದಾಗೇನೆ, ಬರೆಯೋಕ್ಕೆ ಶುರು ಮಾಡ್ತಿದ್ದಂಗೆ ನಮ್ಮನ್ನು ಓದು ಬರಹ ಇಲ್ಲದ ನಮ್ಮ ಮನೆಯವರಿಂದ, ನೆಂಟರಿಂದ, ಊರಿಂದ ನಮ್ಮನ್ನು ದೂರ ಮಾಡ್ತಾರೆ.
ಆಮೇಲೆ ತೆಗಿ, ಇನ್ನೂ ಟೈಮ್ ಇದೆ. ದೂರ ಇರ್ತದೆ.
ನಾವು ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ ಅಂತ ನಮ್ಗೆ ಅನ್ಸುತ್ತೆ, ಇವ್ನು ಓದ್ಬಿಟ್ಟು ಹಾಳಾಗೋದ ಅಂತ ಅವ್ರಿಗನ್ಸುತ್ತೆ.
<laughs>
ಶಿಕ್ಷಣವೇನೆ ನಮ್ಮನ್ನು ನಮ್ಮ ಬೇರುಗಳಿಂದ ದೂರ ಮಾಡೋಕ್ಕೆ ಶುರು ಮಾಡುತ್ತೆ.
ನಿಜ.
ಅಂಥ ಹೊತ್ತಿನಲ್ಲಿ ಚಂದ್ರು ಯಾವ ಸಂಕೋಚವೂ ಇಲ್ಲದೆ ಅಪ್ಪ ಅಮ್ಮನ ಕರೆದು ಅವ್ರ ಕೈಲಿ ಪುಸ್ತಕ ಬಿಡುಗಡೆ ಮಾಡಿಸಿದ್ರಲ್ಲ, that is something really. ನಾವು ಕವನ ಬರೆಯೋದು, ದೇಶ ಉದ್ಧಾರ ಮಾಡೋದೆಲ್ಲ ಆಮೇಲೆ, ಬಟ್ ನಮ್ಮನ್ನು ಹೆತ್ತವರನ್ನು, ನಮ್ಮ ನೆಂಟರನ್ನು, ರಕ್ತ ಹಂಚ್ಕೊಂಡು ಹುಟ್ಟಿದವರನ್ನು ಮರಿದೆ ಅವರನ್ನು ಸೇರಿಸ್ಕೊಂಡು ಮುಂದೆ ಹೋಗೋದಿದೆಯಲ್ಲ, ಅದು ಬಹಳ ಸಂತೋಷ. ಅವ್ರ ಗೆಳೆಯರೆಲ್ಲ ಇಲ್ಲಿದ್ದೀರಿ, ನನಗೆ ಖಂಡಿತ ಗೊತ್ತು. ಇದನ್ನು ಕೀಟ್ಲೆ ಮಾಡೋಕ್ಕಾಗಲಿ ತಮಾಷೆ ಮಾಡೋಕ್ಕಾಗಲಿ ಹೇಳ್ತಿಲ್ಲ. ತಾವು ಬಹಳ ಜನ ಸಾಹಿತ್ಯದ ವಿದ್ಯಾರ್ಥಿಗಳಲ್ಲ. ಸಾಹಿತ್ಯದ ಬಗ್ಗೆ ನಾನು ಭಾಷಣ ಮಾಡಿ ನಾನು ಬೋರ್ ಮಾಡೋಕ್ಕೂ ಹೋಗಲ್ಲ. ಒಂದು ಎರಡು ಮುಖ್ಯವಾದ ಸಂಗತಿಗಳನ್ನ ಹೇಳಿ ಈ ಪದ್ಯ ಯಾತಕ್ಕೋಸ್ಕರ ಮುಖ್ಯ ಅಂತ ಹೇಳ್ಬಿಟ್ಟು ಮಾತು ಮುಗಿಸ್ತೇನೆ. ನಮ್ಮಲ್ಲಿ ಕವಿಗಳು ಅಂತಂದರೆ ತುಂಬ ಗೌರವ ಕೊಡ್ತಾರೆ. ಅದಕ್ಕೆ ಒಂದೇ ಕಾರಣ ಏನು ಅಂದರೆ, ನಮಗೆ ಗೊತ್ತಿರೋದನ್ನೇ ಗೊತ್ತಿಲ್ಲದೆ ಇರೋ ಥರ ತೋರಿಸ್ತಾರಂತೆ, ನಮಗೆ ಗೊತ್ತಿರೋದನ್ನೇ ಗೊತ್ತಾಗದೇ ಇರೋ ಥರ ಹೇಳ್ತಾರಂತೆ. ಅಂದರೆ ಒಬ್ಬ ಹುಡುಗನ ಆಸ್ಪತ್ರೆಯಲ್ಲಿ ವೀಲ್ ಚೇರ್ ಮೇಲೆ ಕೂಡಿಸ್ಕೊಂಡು ಹೊರಟ್ರೆ ಆ ಹುಡುಗನಿಗೆ ಏನು ಅನ್ನಿಸ್ಬೋದು? ಆ ಹುಡುಗನಿಗೆ ರಾಜ ಅಂತ ಅನ್ನಿಸ್ತಂತೆ. ನಾನು ರಾಜನ್ ಥರ, ನನ್ನ ದೇಶದ ಪ್ರಜೆಗಳೆಲ್ಲ ತಲೆನೋವು ಬಂದಿಲ್ಲಿ ಓಡಾಡ್ತಾ ಇದ್ದಾರೆ, ಎಲ್ಲ ಮನೆ ಮಠ ಬಿಟ್ಟು ಇಲ್ಲಿಗೆ ಬಂದು ಬಿಟ್ಟಿದ್ದಾರೆ, ನನ್ನ ದೇಶದ ಪ್ರಜೆಗಳಿಗೆಲ್ಲ ಆರೋಗ್ಯ ತಪ್ಪೋಯ್ತಾ ಅಂತ ಅನ್ನಿಸ್ತಂತೆ. ಆಮೇಲೆ ರೈತರೆಲ್ಲ ಆಸ್ಪತ್ರೆಗೆ ಬಂದ್ಬಿಟ್ಟು ಇಲ್ಲೇ ಉತ್ತು ಬಿತ್ತು ವ್ಯವಸಾಯ ಮಾಡ್ಕೊಂಡಿದ್ದಾರೆ ಅನ್ಸಕ್ಕೆ ಶುರುವಾಯಿತು.
ಒಂದು ಕ್ಷಣ ಈ ಸಾಲು ಓದ್ತಿದ್ದಾಗ ನನಗೆ ಆಸ್ಪತ್ರೆಯಲ್ಲಿ ವೀಲ್ ಚೇರಲ್ಲಿ ಕೂಡಿಸ್ಕೊಂಡು ಹೋಗ್ತಿರೋ ಹಳ್ಳಿ ಹುಡುಗನಿಗೆ ಏನು ಅನ್ಸಿರಬಹುದು ಅದನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ಆ ಮಗುವಿನ ಮನಸ್ಸಿಗೆ ಲೋಕ ಹ್ಯಾಕ್ ಕಾಣ್ತು ಅಂತ ತೋರಿಸ್ತಾರೆ. ಅದಕ್ಕೆ ಹೇಳಿದ್ದು.